ನನಗೆ ಬರೀ 22 ವರ್ಷ, ಕೋರ್ಸ್ ಮುಗಿಸಿ ಆರಾಮಾಗಿ ಜಾಬ್ ಹೋಗ್ತಾ ಇದ್ದೆ. ಆದರೆ ಒಂದು ದಿನ ಟ್ರಾಫಿಕ್ ಸಿಗ್ನಲಲ್ಲಿ ಗಾಡಿ ನಿಲ್ಲಿಸಿದೆ. ಆದರೆ ನನ್ನ ಹಿಂದೆ ಬಂದ ಲಾರಿ ನನ್ನ ಬಲಗಾಲು ಮೇಲೆ ಹತ್ತು ಬಿಟ್ಟಿತ್ತು. ಅಲ್ಲಿ ಇದ್ದವರು ಎಲ್ಲ ನನ್ನ ಬೇಗನೆ ಆಸ್ಪತ್ರೆಗೆ ಸೇರಿಸಿದ್ರು. ನಾನು ನೋವಿಂದ ತುಂಬ ಅಳ್ತಾ ಇದ್ದೆ. ಆಮೇಲೆ ಅಪ್ಪ ಬಂದರು. ಅವರಂತೂ ನನ್ನ ಪರಿಸ್ಥಿತಿ ನೋಡಿ ತುಂಬಾ ಅಳ್ತಾ ಇದ್ರು. ಆದರೆ ಡಾಕ್ಟರ್ ಎಲ್ಲ ಚೆಕ್ ಮಾಡಿ ನನ್ನ ಬಲಗಾಲು ತೆಗೆಯಲೇಬೇಕು ಅಂತ ಎಂದು ಹೇಳಿದರು. ನಮ್ಮ ಅಮ್ಮ ಅಂತೂ ಡಾಕ್ಟರ್ ಕಾಲಿಗೆ ಬಿದ್ದು, ದಯವಿಟ್ಟು ನನ್ನ ಮಗಳ ಕಾಲು ವಾಪಸ್ ಬರೋ ಹಾಗೆ ಮಾಡಿ ಅಂತ. ಆದರೆ ಆಗಲೇ ಟೈಮ್ ಮೀರೋಗಿತ್ತು. ಆದರೆ ನಾನು ಇದನ್ನು ದೇವರ ಕೊಟ್ಟ ಶಿಕ್ಷೆ ಅಂತ ಸ್ವೀಕರಿಸಿದೆ. ಅಪ್ಪ ಅಮ್ಮಂಗೆ ನಾನೇ ಧೈರ್ಯ ಕೂಡ ಹೇಳಿದೆ. ನಾನೇ ಮನಸ್ಸು ಗಟ್ಟಿ ಮಾಡಿಕೊಂಡು ಒಂದೇ ಕಾಲಲ್ಲಿ ನಡೆಯೋದಿಕ್ಕೆ ಶುರು ಮಾಡಿದೆ. ನನಗೆ ನನ್ನ ಅಪ್ಪ ಅಮ್ಮ ಇನ್ನೂ ಧೈರ್ಯ ತುಂಬಿದ್ರು. ನನಗೆ ಒಂದು ಕಾಲಿಲ್ಲ, ಆದರೆ ಬದುಕ್ತೀನಿ. ನನ್ನ ಇಷ್ಟದಂತೆ ನನ್ನ ಲೈಫ್ನ ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದೀನಿ. ಚೆನ್ನಾಗಿ ಬದುಕಿ ತೋರಿಸ್ತೀನಿ ಅಷ್ಟೆ. ಈ ಕತೆ ನಿಮ್ಗೆ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.